ಯಲಹಂಕ ಕ್ಷೇತ್ರದ ರಾಜಾನುಕುಂಟೆ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಅದ್ದಿಗಾನಹಳ್ಳಿ ಗ್ರಾಮದ ಶ್ರೀಮತಿ ಹೇಮಲತಾ ಡಿಬಿ ವೇಣುಗೋಪಾಲ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿದ್ದ ಶ್ರೀಮತಿ ಸುಜಾತಮ್ಮ ಅವರಿಂದ ತೆರವಾದಂತಹ ಸ್ಥಾನಕ್ಕಾಗಿ ಮಂಗಳವಾರ ಚುನಾವಣಾ ಪ್ರಕ್ರಿಯೆ ನಡೆಯಿತು. ರಾಜಾನುಕುಂಟೆ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಇಪ್ಪತ್ತೇಳು ಸದಸ್ಯರಿದ್ದು, ಅಧ್ಯಕ್ಷರಾಗಿ ಶ್ರೀಮತಿ ಹೇಮಲತಾ ಡಿಬಿ ವೇಣುಗೋಪಾಲ್ ರವರು ಅವಿರೋಧವಾಗಿ ಆಯ್ಕೆಯಾದರು. ನೂತನ ಅಧ್ಯಕ್ಷೆ ಶ್ರೀಮತಿ ಹೇಮಲತಾ ಡಿಬಿ ವೇಣುಗೋಪಾಲ್ ಅವರನ್ನ ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು, ಗ್ರಾಮ ಪಂಚಾಯಿತಿ ಸದಸ್ಯರು, ಬಿಜೆಪಿ ಮುಖಂಡರು ಹಾಗೂ ಗ್ರಾಮಸ್ಥರು ಹೂಗುಚ್ಛ ನೀಡಿ ಸನ್ಮಾನಿಸಿ ಅಭಿನಂದಿಸಿದರು. ಇದೇ ಸಂದರ್ಭದಲ್ಲಿ ಹಿರಿಯ ಬಿಜೆಪಿ ಮುಖಂಡರಾದ ಶ್ರೀ ದಿಬ್ಬೂರು ಜಯಣ್ಣ, ಶ್ರೀ ಎಸ್ ಎನ್ ರಾಜಣ್ಣ, ಚೊಕ್ಕನಹಳ್ಳಿ ಶ್ರೀ ವೆಂಕಟೇಶ್, ಯಲಹಂಕ ಗ್ರಾಮಾಂತರ ಮಂಡಲ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ವಿಶ್ವನಾಥಪುರ ಶ್ರೀ ಮಂಜುನಾಥ್ ರವರು, ರಾಜಾನುಕುಂಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಸ್ ಜಿ ನರಸಿಂಹಮೂರ್ತಿರವರು, ಎಸ್ ಟಿ ಡಿ ಮೂರ್ತಿರವರು, ಉಪಾಧ್ಯಕ್ಷರಾದ ಶ್ರೀಮತಿ ಸೌಮ್ಯ ಆರ್ ಬಿ ರವರು, ಗ್ರಾಮ ಪಂಚಾಯಿತಿ ಸದಸ್ಯರಾದ K Veeranna, R D Rajanna, R H Hanumegowda, M Chikkanna, R M Nagabhushan, Muttu Venu, Raju K, Gangamma, Sujatha, Manjula Adde, Vishwanathapura, Balaji R V, Shivakumar V, Bairamma, Chennamma, Manjula Addiganahalli, Satish Gowda S M, Venkatesh, Ratnamma, Santosh Kumar, N Bhanumathi, Ambika Rajendra Kumar, Mamata B K, N Bhavani, P D O Nagaraj ರವರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ನಮ್ಮ ಜನಪ್ರಿಯ ಶಾಸಕರಾದಂಥ ಎಸ್ ಆರ್ ವಿಶ್ವನಾಥ್ ಅಣ್ಣವರ ಒಂದು ಆಶೀರ್ವಾದದೊಂದಿಗೆ ಇವತ್ತು ನನಗೆ ಅಧ್ಯಕ್ಷ ಸ್ಥಾನ ಸಿಕ್ಕಿದೆ. ಮೊದಲನೇದಾಗಿ ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನ ತಿಳಿಸ್ತೀನಿ. ಅದೇ ರೀತಿ ನಮ್ಮಲ್ಲಿ ಏನು ಇಪ್ಪತ್ತೇಳು ಜನ ಸದಸ್ಯರಿದ್ದಾರೆ, ಎಲ್ಲರೂ ಒಗ್ಗಟ್ಟಿನಿಂದ ಒಮ್ಮತದಿಂದ ಇವತ್ತು ನನ್ನನ್ನು ಅಧ್ಯಕ್ಷ ಸ್ಥಾನದಲ್ಲಿ ಕೂರಿಸಿರೋದು ತುಂಬಾ ಸಂತೋಷ ಆಗಿದೆ. ಯಾಕಂದರೆ ಎಲ್ಲರೂ ಒಟ್ಟಾಗಿ ಯಾರು ಮಾಡೋಕ್ಕಾಗಲ್ಲ, ಇವತ್ತು ಅದಾಗಿದೆ. ಎಲ್ಲರೂ ಒಟ್ಟಾಗಿ ಸೇರಿ ಇಪ್ಪತ್ತೇಳು ಜನನೂ ಸೇರಿಕೊಂಡು ಇವತ್ತು ನನ್ನನ್ನು ಅಧ್ಯಕ್ಷ ಸ್ಥಾನದಲ್ಲಿ ತುಂಬ ಸಂತೋಷದಿಂದ ಕೂರಿಸಿದ್ದಾರೆ. ಅದು ತುಂಬ ಸಂತೋಷವಾದ ವಿಷಯ. ಇದೇ ರೀತಿ ಮುಂದೇನೂ ನನ್ನ ಎಲ್ಲ ಸದಸ್ಯರು ಸಹ ನನಗೆ ಪ್ರೋತ್ಸಾಹ ಕೊಟ್ಟು ಒಳ್ಳೆ ಕಾರ್ಯ ಮಾಡೋದಕ್ಕೆ ಸಹಕಾರ ಮಾಡಬೇಕು, ಮಾಡ್ತಾರೆ ಅಂದ್ಕೊಂಡಿದ್ದೀನಿ, ಖಂಡಿತವಾಗ್ಲೂ ಮಾಡ್ತಾರೆ. ಎಲ್ರದ್ದು ಸಲಹೆ ತಗೊಂಡು ಏನು ಒಳ್ಳೆ ಕಾರ್ಯ ಮಾಡೋದಕ್ಕಾಗುತ್ತೆ ಅದನ್ನು ನನ್ನ ಕೈಲಾದಷ್ಟು ಖಂಡಿತ ಮಾಡ್ತೀನಿ.
ಸಾಕು
ಹಾಗೆ ನಮ್ಮ ಬಿ ಜೆ ಪಿಯ ಹಿರಿಯ ಮುಖಂಡರಾದಂತಹ ಎಲ್ಲ ಹಿರಿಯ ಮುಖಂಡರಿಗೂ ಸಹ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು ಮತ್ತು ಕಾರ್ಯಕರ್ತರಿಗೂ ಸಹ ನನ್ನ ಅಭಿನಂದನೆಗಳನ್ನ ತಿಳಿಸ್ತೀನಿ.
ತಮ್ಮ ಹೆಸರು?
ಹೇಮಲತಾ D V Venugopal.
Okay.